ಆ ತಂಪಿರುಳಿನಲ್ಲಿ ಸುರಿವ ಬೆಳದಿಂಗಳ ಮಳೆಯಲ್ಲಿ ಬಿಜಾಪುರದ ಬಾರಾಕಮಾನಿನ ಅಂಗಳದಲ್ಲಿ ದನಿ ಎತ್ತಿ ಹಾಡಿಕೊಳ್ಳುತ್ತಾ ಮೈ ಮರೆತು ಇರುಳೆಲ್ಲ ಕಳಿಯಲು ಅವನು ಬಯಸಿದ್ದ. ಆದರೆ ಅವನಾಸೆಗೆ ಅಡ್ಡಿಯಾಗಿ ಬಂದಳು ಅವಳು. ಆ ಲೋಕನಿಂದಿತೆಯ ಎದೆಯಲ್ಲಿ ಅದೆಷ್ಟು ಪ್ರೀತಿ ಕನಸುಗಳ ಸಂಚಯವಿತ್ತು, ಅದೆಷ್ಟು ನೋವುಗಳ ನಡುವೆ ಪುಟಿದೇಳುವ ಬದುಕಿನ ಉತ್ಸಾಹವಿತ್ತು. ಆತ ಅವಳೆದುರು ಮನಸ್ಸು ತೆರೆದುಕೊಂಡ. ಆಕೆ ಅವನೆದುರು ಹೊಸದೊಂದು ಲೋಕ ತೆರೆದಿಟ್ಟಳು. ಕಥೆಗಳಿಗೆ ಕಿವಿಯಾಗುವ ಅವನ ಹೃದಯಕ್ಕೆ ಆಕೆ ದನಿಯಾದಳು. ಇಬ್ಬರೂ ಕೂಡಿ ನಕ್ಕರು, ಅತ್ತರು, ಮತ್ತೆ ಮತ್ತೆ ನಕ್ಕರು. ಆ ರಾತ್ರಿ ಎಂದೂ ಮರೆಯಲಾಗದ ಅನುಭವಕ್ಕೆ ರಹದಾರಿಯಾಗಬೇಕೆಂದು ಬಯಸಿದರು. ಹಾಗೆ ಹೊರಟವರ ಪಯಣ ಬದುಕಿನಾಳಕ್ಕೆ ಇಳಿಯುತ್ತಲೇ ಇತ್ತು. ಇಳಿದು ಇಳಿದು ಮುಳುಗೇ ಹೋಗಿತ್ತು. ಆಗ ತೆಗೆದುಕೊಂಡ ಒಂದು ನಿರ್ಧಾರ ಮತ್ತೊಂದು ಹೊಸ ಲೋಕವನ್ನೇ ಅಲ್ಲಿ ಅನಾವರಣಗೊಳಿಸಿತ್ತು. ಅಲ್ಲಿಯವರೆಗೂ ಆತ ಕಂಡು ಕೇಳಿಲ್ಲದ, ಕೋಟಿಯಲ್ಲಿ ಒಬ್ಬರಿಗೂ ಸಿಗದ ಅತ್ಯಂತ ಅಪರೂಪವಾದ ಒಂದು ಹೃದಯಂಗಮವಾದ ಅನುಭವಕ್ಕೆ ಆತ ಸಾಕ್ಷಿಯಾಗಲಿದ್ದ. ಆದರೆ ಅದಕ್ಕಾಗಿ ಅದಕ್ಕಾಗಿ ಆತ ತೆರಬೇಕಾದ ಬೆಲೆಯ ಬೆಲೆ ಅವನಿಗೆ ತಿಳಿದಿರಲಿಲ್ಲ. ಮಲ್ಲಿ ಮಲ್ಲಿಗೆ ಹೃದಯಂಗಮವಾದ, ಅತ್ಯಂತ ಭಾವುಕವಾದ, ಅದ್ಭುತ ವ್ಯಕ್ತಿತ್ವಗಳ ರಸಪಾಕದಲ್ಲಿ ಸೃಷ್ಟಿಯಾದ, ಮತ್ತೆ ಮತ್ತೆ ಹನಿವ ಮಳೆಯಾಗಿ ಕಾಡುವ ಮನಮೋಹಕ ಕತೆ. ಭಾವನೆಗಳ ಮಳೆಯಲ್ಲಿ ಮಿಂದೇಳುವ, ನೋಯುವ, ನಗುವ, ಕಣ್ಣೀರಾಗುವ ಸುಖ ನಿಮ್ಮದಾಗಲಿ. ನನ್ನ ಈ ಮಲ್ಲಿ ಮಲ್ಲಿಗೆ ಕೃತಿಯನ್ನು ಪ್ರಕಟಿಸುತ್ತಿರುವ ವೀರಲೋಕ ಪ್ರಕಾಶನಕ್ಕೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು.